ಅದು ಅದಕ್ಕೆ ಇದಕ್ಕೆ ವ್ಯತ್ಯಾಸ ಏನು ಅನಿಸ್ತೈತೆ ನಿಮ್ಗೆ?
ಸರ್, ಅದು ಪ್ರೈಸ್ನೊಳಗೆ ಜಾಸ್ತಿ ಐತೆ ಸರ್. ಅದು ಮಾರ್ಕೆಟ್ನವ್ರದ್ದು ಇದು ಪ್ರೈಸ್ ರೈತರಿಗೆ ಕೈಗೆ ಎಟುಕೋ ದರದಾಗ ಐತೆ ಸರ್.
ಹಾಂ. ಹಾಂ.
ಇದು ಪ್ರೈಸ್ನೊಳಗೆ ಹೋಗ್ಬೇಕಂದ್ರೆ ಕ್ವಾಲಿಟಿ ಮಾತ್ರ ಸೇಮ್ ಸರ್.
ಹಾಂ.
ಅದು 380 ಕೆಜಿ ಐತೆ ಸರ್, ಇದು 380 ಕೆಜಿ ಐತೆ ಸರ್.
ಹಾಂ.
ಮತ್ತು ಕಡಿಮೆ ದುಡ್ಡಿನೊಳಗೆ ರೀ ಸರ್ 380 ಕೆಜಿ ಕೊಡ್ತಾರಂತಂದ್ರೆ ಮಟೀರಿಯಲ್ಸ್ ಚಲೋ ಐತೆ ಸರ್ ಎಲ್ಲ.
ಹಾಂ. ಹಾಂ.
ಇದನ್ನ ಯೂಸ್ ಮಾಡಕ್ಕೆ ಅಡ್ಡಿ ಇಲ್ಲ ಸರ್ ರೈತರಿಗೆ.
ಒಟ್ಟು ಕ್ವಾಲಿಟಿ ಒಳಗೆ ಅವರಿಗೆ ಕಂಪೇರ್.
ಕ್ವಾಲಿಟಿ ಒಳಗೆ ಯಾವುದೇ ಕಾಂಪ್ರಮೈಸ್ ಇಲ್ಲ ಸರ್, ಅಗದಿ ಫಸ್ಟ್ ಕ್ಲಾಸ್ ಐತೆ ಸರ್ ಕ್ವಾಲಿಟಿ ಒಳಗೆ.
ಹಾಂ. ಓಕೆ ಓಕೆ. ಒಟ್ಟು ಈ ಸಲ ಬಿತ್ತಿದಂತೂ ಕರೆಕ್ಟಾಗಿ ಬಂದೈತೆ ನಿಮಗೆ, ಏನೂ ಅದ್ರಾಗ?
ಆಮೇಲೆ ಹಾಂ, ಕರೆಕ್ಟ್ ಆಗ್ಯಾವ ಸರ್ ಎಲ್ಲ, ಯಾವ್ದು ಏನು ಫಾಲ್ಟ್ ಇಲ್ಲ ಸರ್, ಏನು ಫಾಲ್ಟ್ ಇಲ್ಲ ಸರ್.
ಹಾಂ. ಹ್ಞೂ.
ಮತ್ತು ಪ್ರೈಸ್ನೊಳಗೆ ಹೇಳ್ಬೇಕಂದ್ರೆ ಎಸ್ಪೆಷಲಿ ಪ್ರೈಸ್ ಸರ್ ಮೇನ್ ರೈತರಿಗೆ ಈಗ 1,20,000 ಸರ್.
ಹಾಂ. ಹಾಂ ರೀ. ಹಾಂ.
ಇದು 62,000 ಸಬ್ಸಿಡಿ ಒಳಗೆ, ಅದು 87,000 ಬೀಳ್ತೈತೆ ಸರ್ ಸಬ್ಸಿಡಿ ಒಳಗೆ.
ಹಾಂ. ಹಾಂ.
ರೈತರಿಗೆ 20,000 ರೂಪಾಯಿ ಉಳಿತೈತೆ ಸರ್.
ಹಾಂ.
ಆ 20,000 ರೂಪಾಯಿ ದುಡಿಬೇಕಂದ್ರೆ ಭಾಳ ಕಷ್ಟ ಐತೆ ಸರ್.
ಹಾಂ ರೀ.
ಆ 20,000 ರೂಪಾಯಿ ಮತ್ತು ಇಲ್ಲಿ ಈಗ ಏನು ಭೂಮಿ ಕಂಪ್ನಿಯವರು ಕಡಿಮೆ ಕೊಡ್ತಾರಂತಂದ್ರೆ ರೈತರು ಮಾಡ್ಕೊಳಕ್ಕೆ ಒಳ್ಳೇದು ಸರ್.
ಓಕೆ.
ಶಿರಹಟ್ಟಿ ತಾಲೂಕು. ಕೂರ್ಗಿ ಎಲ್ಲ ಸೂಪರ್ ಆಗೈತಿ, ಚೆನ್ನಾಗೈತಿ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ ರೀ.
ರೈತರಿಗೆ ಒಳ್ಳೆ ಅವಕಾಶ, ಒಳ್ಳೆ ಏನು ಕೆಲಸ, ಸುಗಮವಾಗಿ ಕೆಲಸ ಮಾಡ್ಬೋದು.
ಹಾಂ ರೀ.
ಬಿತ್ತಾಕ ಮಾತ್ರ ಅಗದಿ A1 number 1 ಬಿತ್ತಿಗೆ ಆಗುತ್ತೆ. ಕಾಳು ಸವನಾಗಿ ಒಂದೇ ಸವನ ಒಂದೊಂದು ಕಾಳು ಬಿಡಿ ಬಿಡಿಯಾಗಿ ಬೀಳುತ್ತೆ.
ಹಾಂ.
ಯಾವುದೇನು ಪ್ರಾಬ್ಲಮ್ ಇಲ್ಲ ರೀ, ಏನು ತೊಂದರೆ ಇಲ್ಲ ರೀ.
ಕಾಳಿನಾಗ ಏನೂ ತ್ರಾಸಾಗಿಲ್ಲ ನಿಮ್ಗೆ? ಪರ್ಫಾರ್ಮೆನ್ಸು ಚಲೋ ಐತ್ರಿ?
ಪರ್ಫಾರ್ಮೆನ್ಸ್ ಚಲೋ ಐತಿ, ಕ್ವಾಲಿಟಿನೂ ಚೆನ್ನಾಗೈತಿ, ಕ್ವಾಲಿಟಿ ಏನೂ ಪ್ರಾಬ್ಲಮ್ ಇಲ್ಲ.
ಕ್ವಾಲಿಟಿ ಹೆಂಗೈತೆ ರೀ?
ಏನೋ ಇದು ಹಂಗಾಯ್ತು ಹಿಂಗಾಯ್ತು ಅಂತ ಏನಿಲ್ಲ.
ಒಟ್ಟು ಖುಷಿ ಆಗಿದೆ ರೀ, ಏನು ತೊಂದರೆ ಇಲ್ಲ.
ಖುಷಿ ಆಗೈತಿ. ರೈಸಾಲೂ ಚೆನ್ನಾಗಾಗುತ್ತೆ, ರೈಸಾಲ್ ಕುಂಟಿನೂ ಚೆನ್ನಾಗೈತಿ.
ಓಕೆ.
ಆಮೇಲೆ ಬಿತ್ತಿದ್ದೀನೂ ಚೆನ್ನಾಗಾಗಿದಾವೆ. ನಾವೆಲ್ಲರೂ ಆಡಿ ಬಿತ್ತಿದ್ವಲ್ಲ ರೀ, ಚೆನ್ನಾಗಾಗಿದಾವೆ, ಚಲೋ ಆಗ್ಯಾವ.
ಮೊಳಕೆ ಮೊಳಕೆ ಎಲ್ಲ ಕರೆಕ್ಟಾಗಿ ಇದ್ದಾವೆ ರೀ?
ಏನು ಮೊಳಕೆನೂ ಕರೆಕ್ಟ್ ಬಂದಿದ್ದಾವೆ.
ಓಕೆ.
ಆಮೇಲೆ ಫೆಸಿಲಿಟಿ ಐತಿ. ಏನು ಗ್ರೀಸ್ ಒಂದು ಹತ್ರ ಗ್ರೀಸ್ ಮಾಡಿದರೆ ನಾಲ್ಕು ಹತ್ರ ನಾಲ್ಕು ಬೇರಿಂಗಿಗೆ ಹೋಗೋಕೆ ಗ್ರೀಸಿನ ಫೆಸಿಲಿಟಿ ಐತಿ. ಆಮೇಲೆ ನಮಗೆ ಮುಂಜಾಳ ಸವದ್ರೆ ಮುಂಜಾಳ ಹಾಕ್ಕೊಳಕ್ಕೆ ಅದಕ್ಕೂ ಫೆಸಿಲಿಟಿ ಐತಿ.
ಹಾಂ.
ನಮಗೆ ಯಾವುದು ತೊಂದರೆ ಇಲ್ಲ, ರೈತರಿಗೆ ಅನುಕೂಲ ಐತಿ, ಒಳ್ಳೆ ಚೆನ್ನಾಗೈತಿ.
ಹಾಂ. ಓಕೆ ಅಣ್ಣ.
ಏನು ರೈತರಿಗೆ ತಗೊಳಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಹೇಳ್ತೇನೆ, ಏನಿಲ್ಲ.
ಒಟ್ಟು ರೈತರೇನೋ ಯಾರು ತೊಗೋತಾರಂದ್ರೆ ಅವ್ರಿಗೆ ನೀವು ಹೇಳ್ಬೋದು, ಏನು ತೊಂದರೆ ಇಲ್ಲ. ಓಕೆ ಅಣ್ಣ, ಕೂರ್ಗಿ ನಿಮ್ಗೆ ಹೆಂಗೆ ಅನಿಸ್ತು?
ನಮ್ಮ ಕೂರಿ ತುಂಬ ಚಲೋ ಅನ್ಸೈತೆ ಸರ್. ಇದು
ಇದಕ್ಕೆ ನಡ್ಕಟ್ಟಿ ವ್ಯತ್ಯಾಸ?
ಏನು ವ್ಯತ್ಯಾಸ ಏನು ಭಾಳ ಇಲ್ಲ ರೀ ಸರ, ಚಲೋ ಅನ್ಸೈತೆ
ಹಾಂ, ಅದು ಚಲೋ. ಬಿಲ್ಡ್ ಕ್ವಾಲಿಟಿದಾಗ ಇದು ಚಲೋ ಆಯ್ತಾ, ಅದು ಚಲೋ ಐತಿ?
ನಮಗೆ. ನೋಡ್ರಿ, ಇದು ಚಲೋ ಅನ್ಸೈತಿ. ಈಗ ಬೀಜ ತುಂಬ ಚಲೋ ಐತೈತಿ, ಡಬಲ್ ಡಬಲ್ ಕಾಳು ಹೋಗಂಗಿಲ್ಲ, ಚಲೋ ಹೋಗೈತೈತಿ ರೀ.
ಹಾಂ. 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 ಆಮೇಲೆ ತಾಳಿಂದ ಏನು ಪ್ರಾಬ್ಲಮ್ ಇಲ್ಲ ನಿಮಗೆ?
ನಮಗೇನು ಸಮಸ್ಯೆ ಇಲ್ರಿ.
ಹಾಂ.
ಏನೋ ಹೊಲ್ಸಾಟಿದ್ರೆ ಅಷ್ಟ ಒಂದು ಸ್ವಲ್ಪ ತುಂಬುತ್ರಿ, ಹೋಗಾತಿದ್ರೆ ಏನಾಗೋದಿಲ್ಲ.
ಹಾಂ. ಹಾಂ.
ತುಂಬ ಹೆವಿ ಐತಿ, ನಮಗೆ ಚಲೋ ಅನ್ಸೈತ್ರಿ, ಏನೂ ಸಮಸ್ಯೆ ಇಲ್ರಿ.
ಒಟ್ಟು ನಿಮಗೆ ಹಿಡಿಸೈತೆ ಕೂರ್ಗಿ, ಏನು ಸಮಸ್ಯೆಗಳಿಲ್ಲ? ಓಕೆ.
ಸರಿ ಹಾಂ, ನಿಮ್ಮ ಹೆಸರು ಹೇಳ್ರಿ.
ಸಿದ್ಲಿಂಗಪ್ಪ.
ಯಾವ ಊರಣ್ಣ?
ಹೆಬ್ಬಾಳ್.
ತಾಲೂಕ?
ಸಿರಟ್.
ಜಿಲ್ಲಾ ಗದಗ.
ಗದಗ.
ಎಷ್ಟು ದಿವಸ ಅಣ್ಣ ತೊಗೊಂಡು ನೀವು ಕೂರ್ಗಿ?
ಒಂದು 3 ತಿಂಗಳಾಯ್ತು ತೊಗೊಂಡು.
ಎಷ್ಟು ಎಕರೆ ಬಿತ್ತೀರಿ?
ಒಂದು 25-30 ಎಕರೆ ಬಿಟ್ಟೇನೆ.
ಹೆಂಗೈತಿ ಇದು ರಿಸಲ್ಟ್?
ಚಲೋ ಐತಿ.
ಕಾಳು ಹೆಂಗೆ ಬಿಡ್ತೈತಿ?
ಕಾಳು ಎಕರೆಗೆ ನಾವು ಹೆಂಗೆ ಅನ್ಕೊಂಡು ಹಂಗೆ ಹೋಗಿ.
ಹಾಗೆ ಹೋಗೈತಿ, ಎಲ್ಲೂ ಡಬಲ್ ಕಾಳು ಬಿದ್ದಿಲ್ಲ, ಬೆಳೆ ಎಲ್ಲ ಚಲೋ ಎದ್ದೈತಿ.
ಎಲ್ಲಿ ಅಲ್ರಿ. ಚಲೋ ಐತಿ.
ಓಕೆ, ಮತ್ತು ಯಾರ ನೀವು ಕೇಳಿದ್ರೆ ರೈತರಿಗೆ ಹೇಳ್ಬೋದಾ ಭೂಮಿ ಚಲೋ ಐತಿ ಕ್ವಾಲಿಟಿ ಅಂತ?
ಹೇಳ್ಬೋದು. ಹೇಳೇನಿ, ಆಲ್ಮೋಸ್ಟ್ ಒಂದು ಇಬ್ಬರು ಮೂರು ಮಂದಿಗೆ ಹೇಳೇನಿ.
ಓಕೆ.